ಇದ್ರದ್ದು ಸರಾಸರಿ ಆ್ಯಾವ್ರೇಜ್ ಬಂದ್ಬಿಟ್ಟು ಟೋಟಲ್ ವೆಯ್ಟ್ ಒಂದು ಗಂಡಿಂದ ನೂರಿಪ್ಪತ್ತು ಬರುತ್ತೆ, ಹೆಣ್ಣಿಂದು ಎಂಬತ್ತು ಕೆ ಜಿ ಬರುತ್ತೆ. ಇದು black head black head Dorper, ಇದು ವೈಟ್ ಹೆಡ್ DARPAR, ಎರಡು ಗಂಡು ಬ್ರೀಡರ್ ಇದು. ಈ ಮರಿ ಹದಿನೆಂಟು ದಿವಸದ ಐದು ಕೆ ಜಿ ತಗೋತೆ ಸರ್. ಶೀಘ್ರ ಬೆಳವಣಿಗೆ, ಬಾಡಿ ವೆಯ್ಟ್ ತುಂಬ ಫಾಸ್ಟಾಗಿ ಬರುತ್ತೆ. ಆಮೇಲೆ ಇದರದ್ದು ಮಾಂಸ ಉತ್ಕೃಷ್ಟವಾದ, ಪ್ರಪಂಚದಲ್ಲೇ ನಂಬರ್ ಒನ್ ಮಾಂಸ ಸರ್ ಇದರದ್ದು. ಎಲ್ ಎಲಗ ಮತ್ತು ಬಂಡೂರು, RAMBULET ಮತ್ತು DARPAR, ಈ ನಾಲ್ಕು ತಳಿಗಳು ಕ್ರಾಸ್ ಮಾಡಿ ಅದರ ಮರಿಗಳನ್ನ ಕೊಡ್ತಾಯಿದ್ದೀವಿ. ಬೋಯರ್ ಮತ್ತು ಸ್ಯಾನಿನ್ನ ಮಿಶ್ರ ತಳಿ ಇದು. ಸ್ಯಾನಿನ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ತಳಿ, ಬೋಯರ್ ಬಂದ್ಬಿಟ್ಟು ದಕ್ಷಿಣ ಆಫ್ರಿಕಾ ತಳಿ. ಅದೆರಡರಿಂದ ಹುಟ್ಟಿರೋ ಗಂಡು ಇದು. ಇದರ ವಯಸ್ಸೀಗ ಮೂರು ವರ್ಷ ಮತ್ತು ಇದರ ತೂಕ ಈಗ ತೊಂಬತ್ತೆರಡು ಕೆ ಜಿ ಇದೆ. ನಮಸ್ಕಾರ, ನನ್ನ ಹೆಸರು ಅನಿಲ್ ಅಂತ, B R S farm, Gollahalli, Tumakuru ಡಿಸ್ಟ್ರಿಕ್ಟಿಂದ. ನಾವು ಈ DARPAR ತಳಿಯನ್ನು ಐದು ವರ್ಷದಿಂದ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಇದರ ಮೂಲ ಉದ್ದೇಶ ರೈತರಿಗೆ ಲಾಭದಾಯಕವಾಗಲು. ರೈತರಿಗೆ ಹೇಗೆ ಲಾಭದಾಯಕ ಆಗುತ್ತೆ ಅಂದರೆ, ಬಾ ದೇಸಿ ತಳಿಯಿಂದ ದೇಸಿ ತಳಿಗೆ ಕ್ರಾಸ್ ಮಾಡಿದಾಗ, ಅಂದರೆ ಸಂಕೀರ್ಣ ಮಾಡಿದಾಗ ಮರಿಗಳ ಬಾ ತೂಕ, ಬಾಡಿ ವೆಯ್ಟ್ ಏನು ಬರುತ್ತೆ, ಎಂಟು ಕೆ ಜಿ ಬರುತ್ತೆ ಮೂರು ತಿಂಗಳಲ್ಲಿ. ಅದೇ ಈ ಡಾರ್ಪರಿಂದ ಯಾವಾಗ ನಾವು ದೇಸಿ ತಳಿಗಳಿಗೆ ಕ್ರಾಸ್ ಮಾಡ್ತೀವಿ, ಆಗ ಅದರ ಬಾಡಿ ವೆಯ್ಟ್ ಅದರ ಡಬಲ್, ಎರಡು ಹದಿನೈದರಿಂದ ಹದಿನಾರು ಕೆ ಜಿವರೆಗೂ ಬರುತ್ತೆ. ಮತ್ತು ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಕಾಯಿಲೆಗಳು ಬರೋದು ತುಂಬ ಕಮ್ಮಿ ಇದಕ್ಕೆ. ಮತ್ತು ಶೀಘ್ರ ಬೆಳವಣಿಗೆ, ಬಾಡಿ ವೆಯ್ಟ್ ತುಂಬ ಫಾಸ್ಟಾಗಿ ಬರುತ್ತೆ. ಆಮೇಲೆ ಇದರದ್ದು ಮಾಂಸ ಉತ್ಕೃಷ್ಟವಾದ, ಪ್ರಪಂಚದಲ್ಲೇ ನಂಬರ್ ಒನ್ ಮಾಂಸ ಸರ್ ಇದರದ್ದು. ಬಟ್ ನಾವು ಇದನ್ನು ರೈತರಿಗೆ ಮೂವತ್ತು ಸಾವಿರ ಕ ಗಂಡು, ಇಪ್ಪತ್ತು ಕೆ ಜಿ ಇರೋ ಗಂಡನ್ನು ಮೂವತ್ತು ಸಾವಿರ ರೂಪಾಯಿನಲ್ಲಿ ಕೊಡ್ತಾಯಿದ್ದೀವಿ. ಹೆಣ್ಣನ್ನು ನಲ್ವತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಕೆ ಜಿ ಇರೋದನ್ನು. ಹೌದು, ಇದರ ಇದಕ್ಕೆ ಮೇವಿಗೆ ಸಂಬಂಧಪಟ್ಟಿದ್ದು ಸಾಮಾನ್ಯ ಕುರಿಗಳಿಗೆ ಏನು ನಾವು ಮೇವು ಕೊಡ್ತೀವೋ ಅದೇ ಥರ ಇದಕ್ಕೆ ನಾಲ್ಕು ದಿನದಲ್ಲಿ ನಾಲ್ಕು ಬಾರಿ ಇದಕ್ಕೆ ಮೇವು ಕೊಡಬೇಕು. ಹಸಿ ಮೇವು, ಒಣಮೇವು, ಕೈ ತಿಂಡಿ ಮತ್ತು ಸೈಲೇಜ್, ಇದು ನಾಲ್ಕನ್ನು ನಾವು ಕೊಡ್ತಾಯಿದ್ದೀವಿ ಇದಕ್ಕೆ. ಪ್ರತಿ ವರ್ಷ ಇದಕ್ಕೆ ನಾಲ್ಕು ಲಸಿಕೆಗಳನ್ನ ಹಾಕ್ಸೋದ್ರಿಂದ ಇದಕ್ಕೆ ಯಾವುದೇ ರೋಗಗಳು ಬರೋದಿಲ್ಲ. ಅದನ್ನು ಕಂಪಲ್ಸರಿ ಮಾಡಬೇಕು, ಎಲ್ಲರೂ ಅದನ್ನು ಮಾಡಬೇಕು ಅದನ್ನು. ಮತ್ತು ಇದರ ಬೇರೆ ವಿಶೇಷತೆಗಳಂದರೆ, ನಾವು ಈಗ ಇದನ್ನು ನಾಲ್ಕು ತಳಿಗಳಿಗೆ, ದೇಶೀಯ ನಾಲ್ಕು ತಳಿಗಳಿಗೆ ಕ್ರಾಸ್ ಮಾಡಿ ಮರಿಗಳನ್ನ ಕೊಡ್ತಾ ಇರೋದು. ಒಂದು ಬಂಡೂರು, ಎರಡನೇದು ರ್ಯಾಂಬುಲೆಟು, ಮೂರನೇದು ಎಲಗ ಮತ್ತು ಡಾರ್ಪರ್ಗೆ ಕ್ರಾಸ್ ಮಾಡಿ ಕೊಡ್ತಾ ಇದ್ದೀವಿ ಇದನ್ನು. ಬೆಳವಣಿಗೆ ಒಂದು ವರ್ಷದಲ್ಲಿ ಎಂಬತ್ತು ಕೆ ಜಿ ಬರುತ್ತೆ ಸರ್. ಒಂದು ಹೆಣ್ಣಿನ ಬೆಳವಣಿಗೆ ಅರವತ್ತು ಕೆ ಜಿ ಬರುತ್ತೆ. ಇದರದ್ದು ಸರಾಸರಿ ಆ್ಯಾವ್ರೇಜ್ ಬಂದ್ಬಿಟ್ಟು ಟೋಟಲ್ ವೆಯ್ಟ್ ಒಂದು ಗಂಡಿಂದ ನೂರಿಪ್ಪತ್ತು ಬರುತ್ತೆ, ಹೆಣ್ಣಿಂದು ಎಂಬತ್ತು ಕೆ ಜಿ ಬರುತ್ತೆ. ಇದು black head black head Dorper, ಇದು ವೈಟ್ ಹೆಡ್ DARPAR, ಎರಡು ಗಂಡು ಬ್ರೀಡರ್ ಇದು.
ಈ ಮರಿ ಹದಿನೆಂಟು ದಿವಸದ ಐದು ಕೆ ಜಿ ತಗೋತೆ ಸರ್.
ಹದಿನೆಂಟು ದಿವಸದ್ದು ಐದು ಕೆ ಜಿ.
ಹದಿನೆಂಟು ದಿವಸದ ಮರಿ ಇದು, ಹೆಣ್ಣು ಮರಿ ಐದು ಕೆ ಜಿ ತಗೋತೆ.
ಓಕೆ
ಇದರ ವೆಯ್ಟ್ ಬಂದು ಈಗ ಐದು ಕೆ ಜಿ ಇದೆ.
ಓಕೆ ಸೊ ಆಮೇಲೆ ಇದು ಬ್ರೀಡಿಂಗ್ಗೆ ಈಗ ಟಗರುಗಳು ಇದಾವಲ್ಲ, ಸೊ ಎಷ್ಟು ವರ್ಷ ಒಂದು ನೀವು ಬಳಸ್ಕೊಂತೀರ ಅವನ್ನ?
ಅದರ ವಯೋಮಿತಿ ಬಂದು ಹದಿನೈದು ವರ್ಷ.
ಓಕೆ,
ನಾವು ಏಳರಿಂದ ಎಂಟು ವರ್ಷಗಳವರೆಗೂ ಟಗರ್ನ ಯೂಸ್ ಮಾಡ್ಬೋದು ಕ್ರಾಸಿಂಗಿಗೆ.
ಯಾಕೆಂದರೆ ಕೆಲವೊಂದು ಕ್ರಾಸ್ ಅದೇ ಒಂದೇ ಯೂಸ್ ಮಾಡಿ.
ಅದನ್ನು ಅದೇ ಅದನ್ನು ನಾವು ಬೇರ್ಪಡಿಸ್ತಾ ಇರಬೇಕು. ಇವಾಗ ಯಾವ ಮರಿ ಬರುತ್ತೆ ಆ ಮರಿಗಳಿಗೆ ಮತ್ತೆ ಅದೇ ಗಂಡನ್ನು ಉಪಯೋಗ್ಸೋಕ್ಕಾಗ ಉಪಯೋಗ್ಸೋಕ್ಕಾಗೋದಿಲ್ಲ ಅದು.
ಸರ್, ಇದಕ್ಕೇನಾದ್ರು ಕಾಯಿಲೆ ಅಂತ ಏನಾದ್ರು ಬಂದರೆ ಏನಾದ್ರು ಪರ್ಟಿಕ್ಯುಲರ್ ಈ ಥರ ಬರ್ತಾ ಬರೋ ಚಾನ್ಸ್ ಇದೆಯಾ?
ನಾನು ಮೊದಲನೇ ಎರಡನೇ ಪಾಯಿಂಟ್ ಹೇಳಿದ ಇದು ರೋಗ, ಇದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಇರುತ್ತೆ.
ಓಕೆ,
ವರ್ಷದಲ್ಲಿ ನಾಲ್ಕು ಲಸಿಕೆಗಳು ಹಾಕೋದ್ರಿಂದ ನಿಮ್ಮನ್ನ ತೊಂಬತ್ತೊಂಬತ್ತು ಭಾಗ ಯಾವ ಕಾಯಿಲೆಗಳು ಬರುತ್ತೆ ಮೇಜರಾಗಿ ಕುರಿಗಳಿಗೆ ಅದನ್ನು ತಡೆಗಟ್ಬೋದು.
ಕಂಪಲ್ಸರಿ.
ಅದನ್ನು ಬಿಟ್ಟರೆ ಚಿಕ್ಕ ಪ್ರಮಾಣದಲ್ಲಿ ಜ್ವರ ಬರುವುದು, ಈ ಭೇದಿ ಆಗುವುದು, ಆ ಥರದಕ್ಕೆಲ್ಲ ನಾವು ನಾರ್ಮಲ್ ಚಿಕಿತ್ಸೆ ಕೊಡ್ಬೋದು ಅಷ್ಟೇ. ನಾವೇ ಕೊಡ್ತೀವಿ, ಡಾಕ್ಟ್ರನ್ನ ಕರೆಯೋದಿಲ್ಲ ನಾವು.
ನೀವೇ ಕೊಡೋದು. ಸೊ ಲಸಿಕೆ ಎಲ್ಲ ಕೊಡೋದು ನಿಮಗೆಲ್ಲ ಗೊತ್ತಿದೆಯಾ?
ಲಸಿಕೆ ಕೊಡೋದಕ್ಕೆ ಡಾಕ್ಟ್ರನ್ನೇ ಕರೆಸ್ತೀವಿ. ಬಟ್ ಯಾವಾಗ ಕೊಡಬೇಕು ಅದನ್ನು ನಾವು ಬ ಬರೆದಿಟ್ಬಿಟ್ಟು ಆ ವರ್ಷದಲ್ಲಿ ಆ ಡೇಟ್, ಆ ಆ ದಿನಾಂಕ, ಆ ತಿಂಗಳಲ್ಲಿ ಕೊಡಿಸ್ತೀವಿ ನಾವು ಅದನ್ನು.
ಆಮೇಲೆ ಇದು ಎಷ್ಟು ಮರಿ ಹಾಕುತ್ತೆ ಸರ್ ಒಂದು ಟೈಮ್ಗೆ?
ಇದು ಒಂದು ಬಾರಿ ಒಂದೇ ಮರಿ ಹಾಕೋದು, ಎರಡು ವರ್ಷದಲ್ಲಿ ಮೂರು ಮರಿ ಹಾಕುತ್ತೆ.
ಎರಡು ವರ್ಷಕ್ಕೆ ಮೂರು.
ಇದು ಬೋಯರ್ ಮತ್ತು ಸ್ಯಾನಿನ್ನ ಮಿಶ್ರ ತಳಿ ಇದು.
ಓಕೆ,
ಸ್ಯಾನಿನ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ತಳಿ, ಬೋಯರ್ ಬಂದ್ಬಿಟ್ಟು ದಕ್ಷಿಣ ಆಫ್ರಿಕಾ ತಳಿ. ಅದೆರಡರಿಂದ ಹುಟ್ಟಿರೋ ಗಂಡು ಇದು. ಇದರ ವಯಸ್ಸೀಗ ಮೂರು ವರ್ಷ ಮತ್ತು ಇದರ ತೂಕ ಈಗ ತೊಂಬತ್ತೆರಡು ಕೆ ಜಿ ಇದೆ.
ತೊಂಬತ್ತೆರಡು.
ಹಾಂ, ಇದರಿಂದ ನಾವು ಬೋಯರ್ ತಳಿಗೆ, ಸೌತ್ ಆಫ್ರಿಕಾದ ಬೋಯರ್ ತಳಿಗೆ ಸ ಇದು ಕ್ರಾಸ್ ಮಾಡಿ ಈಗ ಮರಿಗಳನ್ನ ತೆಗಿತಾ ಇದ್ದೀವಿ. ಇದು ಇದು ಹಾಗೆ DARPAR ಥರನೇ ಈ ಎಲ್ಲ ವಿಶೇಷ ಗುಣಗಳು ಅದೇ ಗುಣಗಳಿರ್ತವೆ ಇದಕ್ಕೆ. ಸೊ ಇದ್ರದ್ದು ಕೂಡ ಮರಿಗಳನ್ನ ನಾವು ಮೇಕೆ ಯಾರು ಕೇಳ್ತಾರೆ, ಯಾರು ಕ್ರಾಸ್ ಮಾಡಲಿಕ್ಕೆ ಬೇಕಂತ ಕೇಳ್ತಾರೆ, ಮೇಕೆ ಗಂಡು ಮೇಕೆಗಳನ್ನ ನಾವು ಕೊಡ್ತೀವಿ. ಇದು ಗಂಡು ಮರಿ ಮಗ ಮರಿಗಳನ್ನ ಅದ್ರ ಬೆಲೆ ಕೂಡ ಅಷ್ಟೇ. ಸೊ ಒಂದು ಸಾವಿರದಿಂದ ಸಾವಿರದ ಐನೂರು ರೂಪಾಯಿವರೆಗೂ ಕೆ ಜಿ ನಾವು ಕೊಡ್ತಾ ಇದ್ದೀವಿ ಅದನ್ನು.
ಸೊ ಇದು ಹೆಂಗೆ ಮಾರ್ಕೆಟಿಂಗ್ ಎಲ್ಲ ಯಾವ ರೀತಿ ಇದೆ, ರೇಟ್ ಎಲ್ಲ ಹೆಂಗೆ?
ಮಾರ್ ಇದರದ್ದು ನಾವು ಮಾರ್ಕೆಟಿಂಗ್ ಎಲ್ಲ ಹೇಳ್ಬೇಕಂದ್ರೆ ನಾವೆಲ್ಲ ಸೋಷಿಯಲ್ ಮೀಡಿಯಾ, ಯೂಟ್ಯೂಬರ್ಸಿಂದ ಮತ್ತು ಫೇಸ್ಬುಕ್ಕಲ್ಲಿ ಅದರಿಂದ ಪರಿಚಿತರಾಗಿ ಈಗೆಲ್ಲ ಈ ಥರ ಈವೆಂಟ್ಸಲ್ಲಿ ಬರೋದ್ರಿಂದ ಪರಿಚಿತರಾಗಿ ನಾವು ಇದರಿಂದ ಅದನ್ನು ಸೇಲ್ ಮಾಡ್ತಾಯಿದ್ದೀವಿ. ಯಾವುದೇ ಸಂತೆಗೆ ಎಲ್ಲ ನಾವೇನು ತೊಗೊಂಡೋಗಲ್ಲ ಸರ್. ಇದು
ಸೊ ಮಟನ್ ರೇಟ್ ಏನು ರೇಟ್ ಇದೆ ಸರ್ ಮಾರ್ಕೆಟಲ್ಲಿ?
ಇದನ್ನು ಮಟನ್ಗಾಗಿ ನಾವು ಬೆಳೆಸೋಕ್ಕೆ ಆಗಲ್ಲ. ನಾವು ಮಟನ್ ಅಂತ ಕೋ ಅಂದರೆ ಮೀಟ್ ಮಾಂಸದ ಬಗ್ಗೆ ಕೋಟ್ ಮಾಡೋಕೆ ಹೋದರೆ ಒಂದು ಕೆ ಜಿ ಮಾಂಸ ಇದರದ್ದು ಮೂರು ಸಾವಿರ ರೂಪಾಯಿ ಆಗುತ್ತೆ.
ಹಾಂ ಹಾಂ, ತಗೊಳ್ಳಲ್ಲ ಇಲ್ಲ.
ಆ ಬೆಲೆ ಯಾರೂ ತೊಗೊಳೋದಿಲ್ಲ. ನಾವು ಮಾಂಸದ ಮಾತೇ ಆಡೋದಿಲ್ಲ. ಈ ಈ ತಳಿಗಳು ಬಂದಾಗ ಮಾಂಸದ ಮಾತೇ ಬರೋದಿಲ್ಲ ಅಲ್ಲಿ. ಬರೀ ಅಂದರೆ ಇದು ತಳಿ ಸಂವರ್ಧನೆ ಬಗ್ಗೆ ಮಾತ್ರ ನಾವು ಮಾತಾಡ್ತೀವಿ.
ಯಾಕೆಂದ್ರೆ ರೈತರಿಗೆ ಏನೋ ತಗೊಳಕ್ ಸಾಕ್ತೀವಿ ಅಂದ್ರು ಅವ್ರು ಏನು ಪರ್ಪಸಿಗೆ ತಗೊಳಕ್ ಸಾಕ್ತಾರೆ?
ನಾವು ಮಾಡಿರೋದು ರೈತರಿಗೋಸ್ಕರ ಮಾಡಿರೋದನ್ನೇ ತಳಿ ಸಂವರ್ಧನೆಗೆ. ಈಗ ಯಾವುದೋ ಒಬ್ಬ ರೈತನ ಇಪ್ಪತ್ತೈದು ಕೆ ಜಿ ಒಂದು ಇಪ್ಪತ್ತೈದು ಎಣ್ಣೆ ಇಟ್ಕೊಂಡಿರ್ತಾರೆ, ಅವ್ರು ಒಂದು ಗಂಡು ಬಿತ್ತನೆ ಕೊಡ್ತೀವಿ ನಾವು. ಅದರಿಂದ ಮರಿಗಳು ಏನು ಮರಿಗಳು ಬರುತ್ತೆ, ಅದರದ್ದು ದೇಹದ ತೂಕ ಅದರ ದೇಹದ ತೂಕ ಏನಿದೆ ನಾರ್ಮಲ್ ದೇಸಿ ತಳಿಗಳಿಂದ ಬರೋದಕ್ಕಿಂತ ಡಬಲ್ ಬರುತ್ತೆ. ಅದು ಲಾಭದಾಯಕ, ರೈತರಿಗಿರೋ ಲಾಭ ಅದರಲ್ಲೇ ಆಗೋದು.
ಬೇಗ ಬೆಳವಣಿಗೆ ಚೆನ್ನಾಗಾಗುತ್ತೆ.
ತುಂಬ ಫಾಸ್ಟ್ ಬ ಗ್ರೋತ್ ಇದರಲ್ಲಾಗೋದು. ಇದ್ರದ್ದು ಮುಖ್ಯವಾದ ಅಂಶನೇ ಅದು.
ಸೊ ರೈತರಿಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಮತ್ತೆ ನಮ್ಗೆ ಏನಾದ್ರು ಬೇಕು ಅಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕು?
ಇದನ್ನ ಕ ತಗೊಳ್ಲಿಕ್ಕೆ ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಒಂದು ಐದು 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 ಆರು ಆರು ಮತ್ತು ಒಂಬತ್ತು ಎಂಟು ನಾಲ್ಕು ಐದು ಒಂದು ಆರು ಮೂರು ಒಂದು ಎಂಟು ಎರಡು. ಇದರಲ್ಲಿ ನಮ್ಮನ್ನು ಸಂಪರ್ಕಿಸ್ಬಿಟ್ಟು ತೊಗೊಬೋದು ಸರ್.
ಸೊ ಈಗ ಇವು ಎರಡು ತಳಿ ಬಿಟ್ಟು ಬೇರೆ ಏನಾದ್ರು ಇದೆಯಾ ನಿಮ್ಮ ಹತ್ರ?
ನಾವು ಮಾಡ್ತಾ ಇರೋದೇ ಡಮ್. ಈಗ ನಾನು ನಿಮ್ಮ ಮುಂದೆ ಮೊದಲೇ ಹೇಳಿದಾಗೆ ಡಾರ್ಪರಿಂಗಿಂದ ನಾಲ್ಕು ದೇಸಿ ತಳಿಗಳಿಗೆ ನಾವು ಸಂವರ್ಧನೆ ಇದು ಸಂಕೀರ್ಣ ಮಾಡ್ತಾ ಇದ್ದೀವಿ.
ಓಕೆ.
ಆ ನಾಲ್ಕು ತಳಿಗಳ ಹೆಸರನ್ನು ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ. ಮತ್ತೆ ಎಲ್ ಯಲಗ ಮತ್ತು ಬಂಡೂರು, RAMBULET ಮತ್ತು DARPAR, ಈ ನಾಲ್ಕು ತಳಿಗಳು ಕ್ರಾಸ್ ಮಾಡಿ ಅದರ ಮರಿಗಳನ್ನ ಕೊಡ್ತಾಯಿದ್ದೀವಿ.
ಸೊ ನೀವು ಹೊಸದಾಗಿ ಸಂಕೀರ್ಣ ಮಾಡಿಸಿ ತಯಾರು ಮಾಡಿರುವಂಥ ಮೇಕೆಗಳು, ಕುರಿಗಳು,
ಹೌದು, ಅದು ಕುರಿಗಳು, ಅದರ ಕುರಿಗಳನ್ನ ಕೊಡ್ತಾಯಿದ್ದೀವಿ. ಇದು ಕುರಿ ಮರಿಗಳನ್ನ ಆ್ಯಕ್ಚುಲಿ.
ಮರಿಗಳು ಕೊಡ್ತಾರೆ.
ಹಾಂ,
ಸರ್, ಲೈಫ್ ಎಲ್ಲ ಎಷ್ಟು ವ್ಯಾರಂಟಿ ಇದೆ ಸರ್? ಲೈಫ್ ವ್ಯಾರಂಟಿ ಅಂದರೆ ಎಷ್ಟು ಬದುಕ್ತವೆ?
ಹದಿನೈದು ವರ್ಷ ಲೈಫ್ ಸ್ಪ್ಯಾನ್.
ಹದಿನೈದು ವರ್ಷ. ಇಲ್ಲಿ ಯಾವ ಯಾವ ರೀತಿ ರೂಟೀನ್ ಇರುತ್ತೆ ಸರ್ ಕೆಲಸ ಇರುತ್ತೆ?
ದಿನನಿತ್ಯದ ರೂಟೀನ್ ಅಂದರೆ ನಮ್ಮ ಇದು ಸ್ಟಾಲ್ ಫೆಡ್ ಆಗಿರೋದ್ರಿಂದ ಬೆಳಿಗ್ಗೆ ಮೊದಲು ಬೆಳಿಗ್ಗೆ ಇದರದ್ದು ಸ್ಟಾಲ್ ಕ್ಲೀನಿಂಗ್, ಅಂದರೆ ನಮ್ಮ ಶೆಡ್ನ ಒಳಗಡೆ ಕ್ಲೀನಿಂಗ್ ಪೂರ್ತಿ ಅದರ ಕಸ ವಿಲ ವಿಲೇವಾರಿ ಎಲ್ಲ ಆದಮೇಲೆ ಎಂಟು ಗಂಟೆಗೆ ಮೊದಲ ಮೇವು ಯಾವುದೇ ಆಗ್ಬೋದು, ಹಸಿ ಆಗ್ಬೋದು, ಒಣಮೇವು ಆಗ್ಬೋದು. ಎಂಟು ಗಂಟೆಗೆ ಆದಮೇಲೆ ಮತ್ತೆ ಹನ್ನೆರಡು ಗಂಟೆಗೆ ಅದಕ್ಕೊಂದು ಒಣಮೇವು ಮತ್ತು ನೀರು, ಮತ್ತು ನಾಲ್ಕು ಗಂಟೆಗೆ ಅದಕ್ಕೆ ಕೈ ತಿಂಡಿ, ನ್ಯೂಟ್ರಿಷನ್ ಏನು ಹೇಳ್ತೀವಿ ನಾವು ಅದರದ್ದು ನಾಲ್ಕು ಗಂಟೆಗೆ. ಮತ್ತು ರಾತ್ರಿ ಎಂಟು ಗಂಟೆಗೆ ಒಂದು ಸೈಲೇಜ್, ಹಸಿ ಮೇವು, ಒಣಮೇವು ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ಕೊಡೋದು. ಇದು ದಿನನಿತ್ಯದ ಕಾರ್ಯಕ್ರಮ ಇದು.
ಸೊ ಈಗ ಈಗ ಮೇವು ಬಿಟ್ಟು ಪ್ರೋಟೀನ್ ಆಗಿ ಏನಾದ್ರು ಬೇರೆ ಏನಾದ್ರು ಕೊಡ್ತೀರಾ?
ಅದೇ ಕೈ ತಿಂಡಿ ನಾಲ್ಕು ಗಂಟೆಗೆ ಏನು ಕೊಡ್ತೀವಿ ಅದಕ್ಕೆ ಅದರಲ್ಲಿ ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು, ಅಂದರೆ ಅದಕ್ಕೂ ಅದನ್ನೇ ನಾವು ನ್ಯೂಟ್ರಿಷನ್ ಅಂತ ಹೇಳೋದು.
ಏನೇನು ಸರ್ ಅದು?
ಕೈ ತಿಂಡಿ ಅದರಲ್ಲಿ ಜೋಳ ಕೊಡ್ತೀವಿ. ಆಮೇಲೆ ಯಾವ ತಿಂಗಳಲ್ಲಿ ಯಾವ ಕಾಳುಗಳು ಚೀಪಾಗಿರುತ್ತೆ ಅದನ್ನು ಸೇರಿಸ್ತೀವಿ. ಆಮೇಲೆ ಮಿನ್ ಖನಿಜ ಖನಿಜ ಪ ಖನಿಜಾಂಶದ ಪೌಡ್ರು, ಮಿನರಲ್ ಮಿಕ್ಸ್ಚರ್ ಅಂತ ಏನು ಹೇಳ್ತೀವಿ ಅದು, ಉಪ್ಪು, ಅದನ್ನು ನಮ್ಮ ಜೋಳನೆಲ್ಲ ಹಿಂದಿನ ದಿವಸ ನೆನೆಸಿ ನೆಕ್ಸ್ಟ್ ಡೇ ಅದನ್ನು ಅದೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಏನು ಸರ್ ಉದ್ದೇಶ ಏನು ಆ ಥರ ಮಾಡೋದು?
ಅದರಿಂದ ಯಾವುದೇ ವೇಸ್ಟೇಜ್, ಇವಾಗ ನಾವು ಒಣ ಒಣಗಿದ ಜೋಳ ತಿಂದರೆ ಇಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಡೈಜೆಸ್ಟ್ ಆಗಲ್ಲ.
ಹೌದು.
ನೆನೆಸಿ ಕೊಡೋದ್ರಿಂದ ವೇಸ್ಟೇಜೇ ಇರಲ್ಲ. ನೀವು ಬೆಳಗ್ಗೆ ಅದರದ್ದು ಪಿಚ್ಕೆಯಲ್ಲೇ ಕೂಡ ಚೆಕ್ ಮಾಡ್ಬೋದು.
ಹಾಂ ಹಾಂ ನೀಟಾಗೆಲ್ಲ ಅದು
ವೆಲ್ ಡೈಜೆಸ್ಟೆಡ್ ಅಷ್ಟೇ, ಕ್ಲೀನಾಗಿ ಡೈಜೆಸ್ಟ್ ಆಗುತ್ತೆ ಅದು. ಅದ್ರ ಉದ್ದೇಶ ಅಷ್ಟೇ, ಬೇರೆ ಏನೂ ಇಲ್ಲ ಅದರಲ್ಲಿ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ sir.
Thank you very much sir.
Courier service ಎಲ್ಲ ಇದೆ.